Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಉಪಯೋಗವಾಗುವಂತಹ ವಿಡಿಯೋ.
ನಮ್ಮೆಲ್ಲರಿಗೂ ಸ್ಟಿಚ್ಚಿಂಗ್ ಪ್ರೊಸೆಸ್ ಆಗಿರಲಿ ಅಥವಾ ಏನಾದರೂ ಕೆಲಸ ಮಾಡೋಕ್ಕಾಗಲಿ ಕತ್ರಿ ಬೇಕೇ ಬೇಕಾಗುತ್ತೆ. ನಾವು ಯಾವಾಗಲೂ ಕತ್ರಿ ಯೂಸ್ ಮಾಡ್ತಾನೇ ಇರ್ತೀವಿ. ಬಟ್ ಕತ್ರಿ ಯೂಸ್ ಮಾಡ್ತಾ ಮಾಡ್ತಾ ಅದರ ಶಾರ್ಪ್ನೆಸ್ ಹೊರಟು ಹೋಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು 1 ರೂಪಾಯಿ ಖರ್ಚಿಲ್ದೇ ಮನೆಯಲ್ಲಿ ಇರುವ ವಸ್ತುಗಳನ್ನು ಉಪಯೋಗಿಸಿ 10 ನಿಮಿಷದಲ್ಲಿ ಹೇಗೆ ಶಾರ್ಪ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ 4 ರೀತಿಯಲ್ಲಿ ಕತ್ರಿನ ಹೇಗೆ ಶಾರ್ಪ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಟ್ರೈ ಮಾಡಬಹುದು. ಮೊದಲನೇದಾಗಿ ನಾನು ಬಾಟಲ್ನ ಯೂಸ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಬಾಟಲ್ನ ನಾನಿಲ್ಲಿ ಒಂದು ತಗೊಂಡಿದ್ದೀನಿ. ಇದೇ ಬೇಕು ಬಾಟಲ್ ಅಂತ ಏನಿಲ್ಲ, ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಒಟ್ಟಿನಲ್ಲಿ ಗ್ಲಾಸ್ ಬಾಟಲ್ ಬೇಕು. ಈ ಥರದ್ದೇ ಬೇಕು ಅಂತ ಏನಿಲ್ಲ, ನೀವು ಯಾವುದೇ ರೀತಿಯ ಗ್ಲಾಸ್ ಬಾಟಲ್ಗಳನ್ನು ತಗೋಬಹುದು. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಬಾಟಲ್ನ ತಗೊಂಡಿದ್ದೀನಿ. ಜಸ್ಟ್ ನೀವು ಈ ತುದಿಯಿಂದ, ನಾನೇನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ಎಡ್ಜ್, ಈ ಲಾಸ್ಟ್ ತುದಿವರೆಗೂ ಕೂಡ ನೀವು ಕತ್ರಿ ಕಟ್ ಮಾಡ್ತೀವಲ್ಲ ಆ ಥರ ನೋಡಿ, ಈ ಥರ ಫುಲ್ ನಾನೇನು ತುದಿಯಿಂದ ಈ ಕಡೆ ತುದಿವರೆಗೂ ತೋರಿಸಿದ್ನಲ್ಲ ಆ ರೀತಿ ನೀವು ಈ ಬಾಟಲ್ನ ಕಟ್ ಮಾಡೋ ಥರ ನೀವು ಮಾಡಬೇಕು. ಏನಿಲ್ಲ ಅಂದರೂ ಒಂದು 20 ಟೈಮ್ಸ್ ಈ ಥರ ಮಾಡಿಬಿಡಿ, ನಿಮ್ಮ ಕತ್ರಿ ಫುಲ್ ಶಾರ್ಪ್ ಆಗಿ ಆಗುತ್ತೆ. ನೆನಪಿರಲಿ, 20 ಟೈಮ್ಸ್ ನೀವು ಈ ಥರ ಮಾಡಿದರೆ ಸಾಕು. ನೀವು ಹೊರಗಡೆ ಹೋಗಿ ಕತ್ರಿನ ಶಾರ್ಪ್ ಮಾಡ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆನೇ ಬೀಳೋದಿಲ್ಲ, ಅಷ್ಟು ಶಾರ್ಪಾಗಿ ಆಗುತ್ತೆ. ನೋಡಿ, ಈ ತುದಿಯಿಂದ ಈ ಲಾಸ್ಟ್ ತುದಿವರೆಗೂ, ಈ ತುದಿವರೆಗೂ ಹೀಗೆ ಮಾಡಬೇಕು. ಸೊ ಈ ಪ್ರೊಸೆಸ್ನ ನೀವು 20 ಟೈಮ್ಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಕತ್ರಿ ಶಾರ್ಪ್ ಆಗುತ್ತೆ. ನೋಡಿದ್ರಲ್ಲ, ಫಸ್ಟ್ ಮೆಥಡ್ನ ನೀವು ಆಲ್ರೆಡಿ ಇವಾಗ ತಿಳ್ಕೊಂಡ್ರಿ. ಎರಡನೇ ಮೆಥಡ್ ಏನು ಅಂದರೆ, ನೋಡಿ, ಮತ್ತೆ ಯಾವುದೇ ಮೆಥಡ್ ಆದ್ರೂ ಕೂಡ ನೀವು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ತುದಿವರೆಗೂ ಕರೆಕ್ಟಾಗಿ ನೀಟಾಗಿ ನೀವು ನೋಡಿ ಈ ಥರ ಉಜ್ಜಬೇಕಾಗುತ್ತೆ. ಸೆಕೆಂಡ್ ಮೆಥಡಲ್ಲಿ ನಾನು ತಗೊಂಡಿರೋದು ಅಲ್ಯೂಮಿನಿಯಂ ಫಾಯಿಲ್. ಇದನ್ನು ನೀವು ಈ ಥರ ಈ ತುದಿಯಿಂದ ಈ ತುದಿವರೆಗೂ ಫುಲ್ ನೀವು ಇಲ್ಲಿಂದ ಇಲ್ಲಿವರೆಗೂ ಫುಲ್ ಈ ಥರ ಉಜ್ಜಬೇಕು. ಇದರಿಂದ ಕೂಡ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ. ನೋಡಿ, ಈ ಕತ್ರಿ ನಮ್ಮನೇಲಿದ್ದು ಏನಿಲ್ಲ ಅಂದರೂ 25ರಿಂದ 30 ವರ್ಷ ಆಗಿರ್ಬೋದು. ಈಗಲೂ ಕೂಡ ನೋಡಿ ಸ್ವಲ್ಪ ಇದಾಗಿದೆ ಅಷ್ಟೇ ಕಲರು, ಬಟ್ ತುಂಬ ವರ್ಷ ಆಗಿರೋದ್ರಿಂದ ಅದ್ರದ್ದು ಶಾರ್ಪ್ನೆಸ್ ಕೂಡ ಕಮ್ಮಿ ಆಗಿರುತ್ತಲ್ವಾ, ಸೊ ಹಾಗಾಗಿ ನಾನು ಆವಾಗವಾಗ ಈ ಥರ ಮಾಡ್ತೀನಿ. ಹಾಗಾಗಿ ಕತ್ರಿ ತುಂಬಾ ಶಾರ್ಪ್ ಇರುತ್ತೆ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಟಿಪ್ಸ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಉಜ್ಜಿದ ನಂತರ ನೋಡಿ ಈ ಥರ ಕಟ್ ಮಾಡೋ ರೀತಿಯಲ್ಲಿ ಇದನ್ನು ಈ ಥರ ಮಾಡಬೇಕು. ಇದರಿಂದ ಕೂಡ ಶಾರ್ಪ್ ಆಗುತ್ತೆ. ನೋಡಿ, ಈ ಥರ ನಾವೇನು ಕಟ್ ಮಾಡ್ತೀವಲ್ಲ ಅಲ್ಲಿ ನೀವು ಈ ಥರ ಹೀಗೆ ಉಜ್ಜಬೇಕು. ಇದನ್ನು ಕೂಡ ನೀವು 20 ಟೈಮ್ಸ್ ಮಾಡಬೇಕಾಗತ್ತೆ. ಇದರಿಂದ ಕತ್ರಿ ಶಾರ್ಪ್ ಆಗುತ್ತೆ. ಈಗ ನೆಕ್ಸ್ಟ್ ಮೆಥಡ್ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಸ್ಕ್ರೂ ಡ್ರೈವರ್ನ ತಗೊಂಡಿದ್ದೀನಿ. ಇದನ್ನು ಕೂಡ ನೀವು ಕತ್ರಿನ ಶಾರ್ಪ್ ಮಾಡೋದಕ್ಕೆ ಬಳಸಬಹುದು. ಇದೇನಪ್ಪ ಇದರಿಂದ ಹೇಗಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ತೋರಿಸ್ತೀನಿ ನೋಡಿ. ನೋಡಿ, ಇದನ್ನು ಕೂಡ ನೀವು ಈ ತುದಿಯಿಂದ ಈ ತುದಿವರೆಗೂ ಈ ಥರ ಕಟ್ ಮಾಡಬೇಕು. ಈ ಸ್ಕ್ರೂ ಡ್ರೈವರ್ನು ಕೂಡ ಕಟ್ ಮಾಡೋ ರೀತಿಯಲ್ಲಿ ನೋಡಿ, ನಾ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಲ್ಲಿ ನೀವು 10 to 20 times ಇದನ್ನು ಮಾಡಬೇಕಾಗತ್ತೆ. ಇದರಿಂದ ಕೂಡ ಕತ್ರಿ ತುಂಬಾ ಶಾರ್ಪ್ ಆಗುತ್ತೆ. ಈಗ ನಾನಿಲ್ಲಿ ತೋರಿಸ್ತಾ ಇರೋದು ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಸಿಗುವಂತಹದ್ದೇ. ಅದರಿಂದ ನೀವು 1 ರೂಪಾಯಿ ಖರ್ಚಿಲ್ದೇ ಆರಾಮಾಗಿ ಮನೆಯಲ್ಲಿನೇ ನೀವು ಕತ್ರಿನ ಶಾರ್ಪ್ ಮಾಡ್ಕೊಳ್ಬಹುದು. ಈಗ ನಾನು ಆಲ್ರೆಡಿ 3 ರೀತಿಯಲ್ಲಿ ನಿಮಗೆ ತಿಳಿಸಿದ್ದೀನಿ. ಲಾಸ್ಟ್ ಒನ್ ಏನಪ್ಪ ಅಂದರೆ ನೋಡಿ, ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ಈ ರೀತಿ ಉಜ್ಜಬೇಕಾಗುತ್ತೆ. ಇದು ಕೂಡ ಎಲ್ಲರ ಮನೆಯಲ್ಲಿ ಸಿಗುವಂತಹದ್ದೇ. ಇದರಿಂದ ಕೂಡ ನಾವು ಕತ್ರಿನ ಶಾರ್ಪ್ ಮಾಡಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಕೂಡ ಈ ಸ್ಕ್ರಬ್ಬರ್ನ ಕಟ್ ಮಾಡೋ ರೀತಿಯಲ್ಲಿ ನೀವು ಉಜ್ಜಬೇಕಾಗುತ್ತೆ. ಅಥವಾ ಈ ಥರ ಉಜ್ಜಿದ್ರೂ ಆಯಿತು, ಇಲ್ಲ ನೀವು ಸ್ಕ್ರಬ್ಬರ್ ಕಟ್ ಮಾಡೋ ರೀತಿಯಲ್ಲಿ ಕೂಡ ನೀವು ನೀಟಾಗಿ ಎಡ್ಜಸ್ಸಿಗೆ ಹೀಗೆ ಉಜ್ಜಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ. ನೋಡಿ, ನಾನೀಗ ಈ ಕತ್ರಿನ 25 ವರ್ಷದಿಂದ ಬಳಸ್ತಾ ಇದ್ದೀನಿ ಅಂತ ಅಂದರೆ ಎಷ್ಟು ಈಗಲೂ ಕೂಡ ಇದು ಚೆನ್ನಾಗಿದೆ, ಹೇಗೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಈಗ ಈ ಕತ್ರಿ ಹೇಗೆ ಶಾರ್ಪ್ ಆಯಿತು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನೀಗ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಈ ಪೇಪರ್ನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ಬೇಗನೆ ಪಟ್ ಅಂತ ನೋಡಿ ಕಟ್ ಆಗಿಬಿಡುತ್ತೆ. ನೋಡಿ, ಎಷ್ಟು ಶಾರ್ಪ್ ಆಯಿತು ಆಲ್ರೆಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಟ್ ಆಗಿದೆ, ಪೇಪರ್ ಆಯಿತು. ಈಗ ನೆಕ್ಸ್ಟು ಒಂದು ಬಟ್ಟೆ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಕಟ್ ಮಾಡಿ ನಿಮಗೆ. ನೋಡಿ, ಈ ಬಟ್ಟೆನ ನಾನು 4 ಭಾಗವಾಗಿ ಮಡಚ್ಕೊಂಡು ಈಗ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಅಷ್ಟು ದಪ್ಪ ಇದ್ದರೂ ಕೂಡ ಫಟಾಫಟ್ ಅಂತ ಬೇಗನೆ ಕಟ್ಟಾಗುತ್ತೆ. ನೋಡಿ ಅಷ್ಟು ಶಾರ್ಪ್ ಆಗಿದೆ ಅಂತ ಹೇಳಿ ತೋರಿಸ್ಲಿಕ್ಕೆ ನಿಮಗೆ 4 ಭಾಗವಾಗಿ ನಾನು ಫೋಲ್ಡ್ ಮಾಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಯಿತು. ತುಂಬಾ ಶಾರ್ಪ್ ಆಗಿದೆ. ಇವಾಗ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಈ 4 ಮೆಥಡಲ್ಲಿ ಕತ್ರಿ ಶಾರ್ಪ್ ಮಾಡಬಹುದು. ನಿಮಗೆ ಯಾವ ಮೆಥಡ್ ಈಸಿ ಆಗಿದೆ, ನೀವು ಯಾವ ಮೆಥಡ್ ಫಾಲೋ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ಮನೆಯಲ್ಲಿರುವ ವಸ್ತುಗಳನ್ನು ಯೂಸ್ ಮಾಡಿರೋದ್ರಿಂದ ನಿಮಗೆ ಖರ್ಚಿಲ್ಲದೆ ಕತ್ರಿ ಶಾರ್ಪ್ ಆಗುತ್ತೆ.
ಈ 4 ಮೆಥಡ್ ಅಲ್ಲದೆ ನೀವು ಯಾವ ರೀತಿ ಮನೆಯಲ್ಲಿ ಕತ್ತರಿ ಶಾರ್ಪ್ ಮಾಡಲಿಕ್ಕೆ ಇನ್ಯಾವ ರೀತಿಯ ಮೆಥಡನ್ನು ಯೂಸ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಬೇರೆ ಬೇರೆ ರೀತಿಯ ವಿಧಾನಗಳಿಂದ ನಿಮ್ಮ ಮನೆಯ ಕತ್ತರಿಯನ್ನು ಶಾರ್ಪ್ ಮಾಡ್ಕೊಳ್ಳಿ. ಹಾಗೆಯೇ ಇದಲ್ಲದೆ ಮತ್ಯಾವ ರೀತಿ ಇದೆ ಅಂತ ಹೇಳಿ ನನಗೆ ಕೂಡ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, 1 ರೂಪಾಯಿ ಖರ್ಚಿಲ್ಲದೇ ಮನೆಯಲ್ಲೇ ಹೇಗೆ ನಾವು ಕತ್ತರಿನ ಶಾರ್ಪ್ ಮಾಡ್ಬೋದು ಅಂತ ಹೇಳಿ ಅದು ಒಂದಲ್ಲ 4 ವಿಧಾನದಲ್ಲಿ ತಿಳಿಸಿದ್ದೇನೆ. ನಿಮಗೆ ಯಾವ ವಿಧಾನ ಸುಲಭ ಆಗುತ್ತೋ ಅದನ್ನು ಟ್ರೈ ಮಾಡಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.